ಹೇ ಬಾರೋ ತಮ್ಮ, ಅಂಜಿ ಹೋದಾನ ಎಲ್ರಿ ಬಾ.
ಹಾ ಹಾ.
ತಮ್ಮ ಸುಧಾಕರ.
ಹಾ, ಏನತ್ತಾರು?
ಅಪ್ಪನ ಬೆಳೆಸೋದನಕ ದಂಡಗಿರ್ಲಿ, ಮೊದಲಗ ನನಗತ್ಲೆ ಒಂದು ಗಜ ಡಪ್ಪು ಬಾರಿಸುದ್ರೆ ಕಲಿಯೋ ಯಪ್ಪ ನನ್ನ ಕೂಸ.
ಹಾ, ಏನ ಕಲಿತಾನ?
ಏನು ಕಲಿತ ನೀವಿನ್ನ?
ಹಾ ಹಾ.
ಸೊಕ್ಕ ಬಂದದ, ಅಲ್ಪ ವಿದ್ಯಾ ಮಹಾಗರ್ವಿ ಅಂದಂಗ ಸೊಕ್ಕ ನಾನೇ ಬಂದದ ರೀ ಒಳಗ.
ಹಾ, ನಾನೇ ಬಂದದ.
ಯಾಕೋ ಇನ್ನ ಹುಡುಗ ಬಂದಿಲ್ಲ, ನಾನೇ ತಂದಿದ್ನಿ, ಜಲ್ದಿ ಬಂದದಲ್ಲ.
ಹಾ ಹಾ.
ನಾನಾತ ಮೇರ್ಲಾಕ್ ಹೋಗಬೇಡ, ನರಕ ಪ್ರಾಪ್ತಿ ಆಗ್ತದ ಓ ತಮ್ಮ.
ಹೌದೌದು.
ತಮ್ಮ ತಿಳಿಕಿಸಿಂದ ನಿನಗ ನಾ ಮಾತಾಡ್ಲಾಕತ್ತೀನಿ.
ಹಾ, ಇವ್ ಏನ್ ಮಾತಾಡ್ತಾನು?
ಏನತ್ತಾಳ್ರಿಕಿ?
ಹಾ, ಏನತ್ತಾಳ?
ಮಣ್ಣು ಮಣ್ಣು ಕೊಟ್ಟನು ಮಣ್ಣು.
ಹಾ ಹಾ.
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಇದು ವಿದ್ಯಾ ಅಂದ್ರ ಮಸಬಿನಾಳ ಮರಿಯೋದು ತಮ್ಮ.
ಹೌದೌದು.
ನಿನಗ ರಿಸ್ಪೆಕ್ಟ್ ಕೊಟ್ಟ ರಿಸ್ಪೆಕ್ಟ್ ಎದಕ್ಕೆ ಕೊಡ್ಲಾಕತ್ತೀನಿ?
ಹಾ, ಎದಕ್ಕ?
ಯಾಕಂದ್ರ ಇನ್ನ ಹುಡುಗ ಸಣ್ಣವದಾನ, ಏನೋ ಒಂದು ಅಜ್ಞಾನ ಅದಾನ, ಏನೋ ತಿಳ್ಕೊಲಿ ಅಂತ ಹೇಳಿ ಒಂದು ರಿಸ್ಪೆಕ್ಟ್ ಕೊಡಲ್ಲ ಅವ್ನಿಗೆ ಹೆಂಗಾಗ್ಯದ ರೀ?
ಹೆಂಗಾಗ್ಯದ?
ಒಂದು ನಾಯಿಗೆ ಸೊಕ್ಕ ಬಂದಂಗ ಬಂದದ ರೀ ನಮ್ಮ ಯಾವ ನಮ್ಮ ರಾಮ್ತೀರ ತಮ್ಮಾಗ.
ಹಾ, ಹೆಂಗ?
ಒಂದ ನಾಯಿ ನಡೆದಿತ್ರಿ ಎತ್ತಿನ ಗಾಡಿ ಬುಡಕ ಡೊಗ್ಗಿ.
ಹಾ ಹಾ, ಏನಾತ್ರಿ?
ಈಗ ಹೆಂಗ ಬಿದ್ದದಲ್ಲ ಹಿಂಗ ಬಿಸಿಲ.
ಹಾ ಹಾ.
ಗಾಡಿ ನಡೆದಿತ್ತ ಹಾದಿ ದಂಡಿ ಹಿಡದ, ನಾಯಿ ನಡೆದಿತ್ತ ಹಾದಿ ದಂಡಿ ಹಿಡ್ಕೊಂಡು ಆ ಗಾಡಿ ನೋಡಂಟ್ಲೆ ಗಾಡಿ ಬುಡಕ ಡೊಗಲಕೈತ್ರಿ, ಬಿಸಿಲು ಬಡ್ಲೈತಿ ಅಂತ ಹೇಳಿ.
ಹೌದೌದು, ಅವಾಗ ಏನಾತ್ರಿ?
ದಿನನಿತ್ಯ ದಿನನಿತ್ಯ ನಡಿಲಾಕೈತು.
ಏನಾತ ಅವಾಗ?
ಆ ನಾಯಿಗೆ ಏನು ಸೊಕ್ಕ ಬತ್ರಿ ಕೆಲವೊಂದು ದಿನ ಹೋದು.
ಹಾ ಹಾ, ಏನಾತ ಸೊಕ್ಕ ಬತ್ತ ನಾಯಿಗಿ?
ಆ ಹಾ ಹಾ ಹಾ, ನಾ ಎಟ್ಟು ದೊಡ್ಡವದ ನೋಡಪ್ಪ, ನನ್ನ ಮ್ಯಾಲ ಗಾಡಿ ನಡದದ ಅಂತೇಳಿ ಒಳಗ ಸೊಕ್ಕ ಬತ್ತ ಜಲ್ದಿ.
ಹಾ ಹಾ. ಹೌದ್ ಹೌದ.
ಇವಂಗ ಹೆಂಗ ಬಂದದಲ್ರಿ ತಮ್ಮ ಸುಧಾಕರಗ?
ಹಾ, ಬಂದದ.
ಹಿಂಗ ನಾ ಎಟ್ಟು ದೊಡ್ಡವದ ನೋಡ, ನನ್ನ ಮ್ಯಾಲ ಗಾಡಿ ನಡದದ.
ಹಾ ಹಾ.
ಅಂದ ಒಂದ್ ದಿವ್ಸ ಏನ್ ಮಾಡ್ತು, ನಾನ್ ನಿತ್ರ ಈ ಗಾಡಿ ಬಿ ನಿತ್ತು ಬಿಡ್ತದ ಇಲ್ಲಿ.
ಅವಾಗ ಏನ್ ಮಾಡ್ತಿದ ನಾಯಿ?
ಇದಕ್ಕ ಸೊಕ್ಕ ಬಂದಿತ್ತಲ್ರಿ, ನಾನು ಬನ್ನುವಂತ ಅಹಂಕಾರ ಬಂದಿತ್ತು, ತೆಳಕ್ ಕುಯ್ತಿದು.
ಹಾ, ಏನಾತ ಅವಾಗ?
ಅದು ಗಾಡಿ ಯಾಕೆ ನಿಂದಿರ್ತದ ರೀ, ಹೋಗಂಗ ಹೋಗಿ ಬಿಡ್ತು. ಇದಕ್ಕೆ ಯಾವಾಗ ಬಡಿಬಾರ್ದ ಜಾಗಕ್ಕೆಲ್ಲ ಬಿಸಿಲು ಬಡ್ಲಾಕ ಹೈತು ನೋಡ, ಚಪ ಚಪ.
ಹಾ ಹಾ, ಅವಾಗ?
ಅವಾಗ ಏನ್ ಅನ್ಬೇಕ್ರಿ ಇದು?
ಏನತ್ತದ?
ಏ, ಇದ ಗಾಡಿ ನನ್ನ ಮ್ಯಾಲ ನಡೆದಿಲ್ಲಪ್ಪ, ನನ್ನ ಬುಡಕ ಇದ್ರ ನಡೆದಿಲ್ಲ, ಇದ್ರ ಬುಡಕ ಡೊಗ್ಗಿ ನಾ ನಡ್ದನಿ, ಇದ ಹೆಚ್ಚಿಂದದಲ್ಲ ಜಗದಾಗ ಗಾಡಿ ಅಂತ ಹೇಳಿ ಮತ್ತ ಬಂದ ಅದ್ರ ಬುಡಕ ಡೊಗ್ಗ್ಯದ ತಮ್ಮ ಇದ.
ಹಾ ಹಾ. ಹಾ ಹಾ ಹಾ.
ಹಂಗ ನಾಯಿಗೆ ಸೊಕ್ಕ ಬಂದಂಗ ಸೊಕ್ಕ ಬಂದ್ರ ಚಲೋ ಆಗಂಗಿಲ್ಲ ತಮ್ಮ.
ಹಾ. ಹಂಗ ಹೆಂಗ ಆಗ್ತದ ಚಲೋ?
ನೋಡು, ನಿನಗ ತಮ್ಮ ಅಂತ ಹೇಳಿ ರೆಸ್ಪೆಕ್ಟ್ ಕೊಡ್ಲಾತೀನಿ ಅಂದ್ರ ಅದಕ್ಕೆ ಹೇಳ್ಯಾರ.
ಹಾ, ಏನತ್ತ?
Take the respect is give the respect ಆಗಿರ್ಬೇಕು, ರೆಸ್ಪೆಕ್ಟ್ ಕೊಟ್ಟ ರೆಸ್ಪೆಕ್ಟ್ ತಗೊಂಡಿರ್ಬೇಕು.
ಹೌದೌದ್ರಿ.
Half knowledge is very danger ಅಂದಂಗ ಅಂತ ಕೆಲಸ ಮಾಡ್ಲಕ್ ಹೋಗ್ಬೇಡ.
ಹಾ ಹಾ, ಮಾಡ್ಲತ್ತಾನು.
ನಿನಗ ತಿಳಿದ್ರ ಕಿಷ್ಟ್ರೊಳಗ ನನಗೆ ಬರ್ತೈತಿ ಅಂತ ಹೇಳು, ನಿನ್ಯಾನ ಕಟ್ಟಿ ಕನಿಕೆ ಹಾಕಂಗಿಲ್ಲ.
ಏನಿಲ್ಲ.
ಮತ್ತ ಒಂದು ಮಾತು ಹೇಳೇನ್ರಿ, ಜೋಕುಮಾರ್ಗ ಗಣಪತಿ ಯಾಕ ಮಾರಿ ಆಗಂಗಿಲ್ಲ ಅಂತ ನಾ ಕೇಳಂಟ್ಲೆ.
ಹಾ, ಇವು ಏನ್ ಹೇಳ್ತಾನು?
ಏ ಅದು ನೀವು ತಲೆ ಮ್ಯಾಗ ಹೊತ್ಕೊಂಡ ತಿರುಗ್ತೀರಿ ನಿಮ್ಮ ಹೆಣ್ಮಕ್ಳ.
ಹಾ, ನಿಮಗ ಗೊತ್ತಾಗಂಗಿಲ್ಲ ಅಂತ ಕೇಳ್ತಾನ.
ಏ ನಂದು ಸುದ್ದಿ ಹೇಳಕ್ ಹೋಗ್ಬೇಡ, ನಿನಗ ಪ್ರಶ್ನೆ ಮಾಡೇನಿ ಅದನ್ನ.
ಹಾ, ಪ್ರಶ್ನೆ ಕೇಳೈತಿ ಅದನ್ನ.
ಯಾಕ ಮಾರಿ ಆಗಂಗಿಲ್ಲ ಅಂತ ಕೇಳೇ ನಿನಗ.
ಹಾ. ಹೌದ್ ಹೌದು.
ಎಷ್ಟ ಗಾಯ ಆಗ್ಯದಲ್ಲ ಅಷ್ಟ ಮಲಾಮ್ ಹಚ್ಚು ಪದ್ಧತಿ ಕಲಿ.
ಹಾ ಹಾ.
ಗಾಯ ಆಗ್ಲಾರ್ದ ಜಾಗಕ್ಕೆಲ್ಲ ಮಲಾಮ್ ಹಚ್ಚಿದೆ ಅಂದ್ರೆ ರಿಯಾಕ್ಷನ್ ಆಗ್ಲಕ್ ಚಾಲೂ ಮಾಡ್ತದ.
ಆಗ್ತದ.
ನಿನಗ ತಿಳಿದ್ರ ಹೇಳು, ತಿಳಿಲಿಕ್ಕ ನನಗ ತಿಳಿಯಂಗಿಲ್ಲ ಅಂತ ಹೇಳ.
ಹಾ ಹಾ. ಹೌದೌದು. ಒಬ್ರು ಮಾತಾಡ್ರಿ, ಯಾರು ಮಾತಾಡ್ತೀರಿ?
ನಾಲ್ಕು ಮಂದಿ ಕೂಡಿ ಹತ್ಯಾರ, ಒಂದ್ ಹತ್ತಿರ ಅಂದ್ರ ಪಗಾರ ಮೇಲೆ ತಗೊಂಡ್ ಹತ್ಯಾರ ಹತ್ಯಾರ ಹಂಗ.
ಇವ್ರು ಪಕ್ಕ ಹರದೇಶಿ ಹಾಡ್ಲಕ್ ಬಂದಿಲ್ಲ.
ಓಹೋ, ನನಗ ಕೇಳ್ತಾರ ಇವ್ರ ಮಾತು.
ಇವ್ರು ನಮ್ಮ.
ನಿನಗೊಂದು ಮಾತು ಕೇಳ್ಯಾರ ನೋಡ.
ಹಾ, ಕೇಳತ್ತಾರು.
ಯಾವ ರಾವಣ ಸೀತಾನ ಓದಿದ್ದ ಮಾತು ಖರೆ ಆದ್ರ
ಹಾ ಹಾ.
ಅಶೋಕವನ ಅಂತ ಎಲ್ಲಾರು ಹೇಳ್ತಾರ.
ಎಲ್ಲಾರು ಹೇಳ್ತಾರು.
ಅಶೋಕವನದಾಗ ಯಾವ ಗಿಡ ಇತ್ತು, ಯಾವ ಗಿಡದ ಬಡ್ಡ್ಯಾಗ ಹೋದ ಸೀತಾನ ಇಟ್ಟಿದ್ದ?
ಹಾ, ಯಾವ ಗಿಡದ ಬಡ್ಡಿ ಆಗಿಟ್ಟಿದ್ದ ಅಂತ ಕೇಳ್ತಾರ ಗುರುಗಳ.
ಗುರುಗಳ.
ಹಾ ಹಾ.
ಇರ್ಲಿ, ಗುರುಗಳು ಯಾಕೋ ಕೆಲಸ ಬೇರೆ ನಡ್ಸ್ಯಾರ ಅವರು.
ಇವ್ರು ಗುರುಗಳ.
ಗುರುಗಳು.
ಹಾ ಹಾ.
ಇರ್ಲಿ, ಗುರುಗಳ ದಗದ ಅನಕ ಸುದ್ದಿ ಇಡು ನನಕ ದಂಡಿಗೆ.
ಹಾ ಹಾ.
ಯಾವ ಗಿಡ ಅಂತ ಹೇಳಿ ಕೇಳ್ಯಾರಂದ್ರ ಮಾಸ್ತರ ತಿಳಿದಷ್ಟು ಹೇಳ್ಬೇಕಾಗ್ಯದ.
ಹಾ, ಹೇಳ್ರಲೇ.
ನೋಡು, ಪ್ರಥಮದೊಳ ನಿಮ್ಮ ಆದಿ ನಾರಾಯಣ ಆದ್ರೂ ಸಹಿತ ಆಲದ ಎಲಿ ಮ್ಯಾಗ ತೇಲತಿದ್ದ.
ಹಾ, ಹೌದೌದ್ರಿ.
ಪ್ರಥಮದೊಳಗ ಆದಿ ನಾರಾಯಣ ಆದ್ರೂ ಸಹಿತ ಆಲದ ಎಲಿ ಮ್ಯಾಗ ತೇಲತಿದ್ದ.
ಏನಾತ್ರಿ?
ಅಶೋಕವನ ಆಯ್ತು, ಅಶೋಕವನದೊಳಗ ಒಂದು ಆಲದ ಗಿಡ ಆಯ್ತು. ಆಲ ಗಿಡದ ಬುಡಕಾಕಿನ ಓದ ಕುಣಸ್ಬೇಕಾಗ್ಯದ.
ಹೌದೌದ್ರಿ.
ಏನ ಆಲದ ಗಿಡ ಅಂತ ಹೇಳಿ ಕಿಸಿಂದ ಹಿಂಗ ನನಗ ತಿಳಿದಷ್ಟು ನಿನಗ ನಾ ಹೇಳೀನಿ.
ಹಾ, ಹೇಳಿರ್ಲ.
ಆಲದ ಗಿಡದ ಬುಡಕ್ಕ ಹೋಗಿ ಕುಂಡ್ರಬೇಕಾಗ್ಯದ ಹೋ ಮಾಸ್ತರ.
ಹಾ, ಒಂದೊಂದು ಪುರಾಣ ಒಂದೊಂದು ಹೇಳ್ತಾವ್ರಿ.
ಶಾಸ್ತ್ರ ನೋಡು, ಶಾಸ್ತ್ರಕ್ಕ ಸಹಸ್ರ ಮುಖ.
ತುಳಸಿ ರಾಮಾಯಣ ಒಳಗ್ ಬ್ಯಾರೆ ಹೇಳ್ತದ.
ತುಳಸಿ ರಾಮಾಯಣಿ ಮತ್ತೆ ವಾಲ್ಮೀಕಿ ಆಗ್ಲಿ, ಸಂಪೂರ್ಣ ಆಗ್ಲಿ, ಸ್ಕಂದ ರಾಮಾಯಣಿ ಆಗ್ಲಿ, ನಿಮಗ್ ಯಾವ ರಾಮಾಯಣಿ ಬೇಕಾಗ್ಯದ ಹೇಳ್ರಿ ಮೊದಲು.
ಹಾ ಹಾ. ಹೌದೌದ್ರಿ. ಹಾ ಹಾ.
ಅದ್ರೊಳಗ ಯಾವ ರಾಮಾಯಣಿ ಅಂದ್ರ ಪಕ್ಕಾ ಬಿಚ್ಚಳಾಗೋದಂದ್ರ ಯಾವ್ದ?
ಹಾ ಹಾ.
ಸಂಪೂರ್ಣ ವಾಲ್ಮೀಕಿ ರಾಮಾಯಣಿ ಒಳಗೆ ಎಲ್ಲ ಶಬ್ದ ಬರೆದಿಟ್ಟಿರ್ತದ.
ಹೌದೌದ್ರಿ.
ಈ ತುಳಸಿ ರಾಮಾಯಣಿ ಆಗಲಿ, ಇವು ಆನಂದ ರಾಮಾಯಣಿ ಆಗಲಿ, ಇವು ಸ್ಕಂದ ರಾಮಾಯಣಿ ಆಗಲಿ, ಇವು ಈ ಕಡೆ ಸುದ್ದಿ ಇದು ಬೇಕಾಗಿಲ್ಲ.
ಹಾ ಹಾ. ಹಾ ಹಾ.
ಅದಕ್ಕೆ ಮಾಸ್ತರ ಆಲದ ಗಿಡದ ಕೆಳಗ ಕೂತಿದ್ದಳು ಅಂತೇಳಿ ಹಿಂಗದ.
ಹಾ ಹಾ.
ಮತ್ತ ನಾವೊಂದೊಂದು ಮಾತು ಕೇಳಿದಿವ್ರಲೆ, ಅವೆಲ್ಲ ದಂಡಿಗೆ ಬಿಟ್ಟಾರ್ರಿ ಮಾಸ್ತರ.
ಏನ್ ಕೇಳಿದ್ರಿ? ನಮಗ ಕೇಳಾಕ ಚಾಲು ಮಾಡ್ಯಾರ.
ಇರ್ಲಿ, ಯಾಕಂದ್ರ ನೋಡು, ವೈರಿ ಇರ್ಬೇಕತ್ರಿ ಮನಿ ಮುಂದ.
ಹೌದೌದ್ರಿ.
ಮನಿ ಮುಂದ ವೈರಿ ಇತ್ತಂದ್ರ ಮನುಷ್ಯ ಬಹಳ ಎಚ್ಚರ್ಲೆ ಇರ್ತದ.
ಹಾ ಹಾ.
ಹಿಂಗ ಕೇಳವನು ಒಳಗ ಒಂದೊಂದು ಕೇಳವನು ಇತ್ತಂದ್ರ ಮನುಷ್ಯ ಎಚ್ಚರಿಕೆಲೆ ಹಾಡಿಕೆ ಮಾಡ್ತದ.
ಹೌದೌದ್ರಿ.
ಇರ್ಲಿ, ಯಾಕಂದ್ರ ತಮ್ಮ ನಿನಗ ನಾ ರಿಸ್ಪೆಕ್ಟ್ ಕೊಡ್ಲತ್ತೀನಿ ಅಂದ್ರ ಮೊದಲ ನೆಟ್ಟಗ ಅಕ್ಕ ತಂಗಿ ಬಾಯಿ ಅನ್ನೋದು ಬಾಯಿಲೆ ಮೊದಲು ರಿಸ್ಪೆಕ್ಟ್ ಕೊಟ್ಟು ಮಾತಾಡೋದು ಕಲಿ.
ಹಾ, ಕಲಿ.
ಅಲ್ಪ ವಿದ್ಯೆ ಮಹಾಗರ್ವಿ ಅಂದಂಗ ವಿದ್ಯೆ ಇರೋದು ಚಾರಣೆ, ಗರ್ವ ಬಂದದ ಬಾರಣೆ.
ಹಾ ಹಾ.
ಈ ಕೆಲಸ ಮಾಡ್ಲಕ್ ಹೋಗ್ಬೇಡಿ ಎಂದು ಮುಂದಕ್ಕೆ ಆಗಂಗಿಲ್ಲ ನೀ.
ಹಂಗ್ಯಾಂಗ ಆಗ್ತದ?
ನಡಿಲಿ, ಏನ್ ಹೇಳತ್ಯಾರು, ಪ್ರಥಮದೊಳಗ ಪರಮಾತ್ಮ ಇದ್ದ.
ಹಾ, ಪರಮಾತ್ಮ ಇದ್ದ ಅಂತ ಹೇಳ್ತಾರು.